ಸದಸ್ಯ ವಿರೂಪಾಕ್ಷ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ದಿಂಡಾವರ ಗ್ರಾಮದ ಭಾಗ ಕಲ್ವಳ್ಳಿ ಭಾಗದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಎದ್ದಿದ್ದು, ಕುಡಿಯೋ ನೀರಿಗಾಗಿ ಮಾನ್ಯ ಸಚಿವರ ಬಗ್ಗೆ EO PDO ಇವರೆಲ್ಲ ಕೇಳಿದ್ದಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ಇಲ್ಲಿ ನಮ್ಮ ಮಾನ್ಯ ಸಚಿವರಾದ ಡಿ.ಸುಧಾಕರ್ ಸಾಹೇಬರು ದಿಂಡಾವರಕ್ಕೆ ಒಂದು ನೀರನ್ನು ತಂದು ಕಳಿಸಿದ್ದಾರೆ. ಒಣ್ಣೀರನ್ನ ತಂದು ಕುಡಿದು ದಿಂಡಾವರ ಜನತೆ ಯಾವ್ದಾದ್ರು ಕಾಲ್ರ ಅದು ಇದು ಹಾಗೆ ಸಾಯ್ಲಿ ಅಂತ ಹೇಳ್ಬಿಟ್ಟು, ಇಲ್ಲೆಲ್ಲ ಬಂದು ವೈರಸ್ ಎಲ್ಲ ಬಂದು ಸಾಯ್ಲಿ ಅಂತ ಹೇಳ್ಬಿಟ್ಟು ಒಣ್ಣೀರು ಕಳಿಸಿವ್ರೆ. ನಗರಸಭೆ ವತಿಯಿಂದ ಒಣ್ಣೀರು ಕಳಿಸಿದ್ದಾರೆ. ಮಾನ್ಯ ಸಚಿವರು ಇದನ್ನು ಕೂಡಲೇ ಪರಿಶೀಲನೆ ಮಾಡಿ, ದಿಂಡಾವರದ ಗ್ರಾಮಕ್ಕೆ ಪರಿಶೀಲನೆ ಮಾಡಿ ಒಳ್ಳೆ ಸ್ವಚ್ಛ ನೀರನ್ನು ಬಿಡಬೇಕಂತ ನಮ್ಮ ಸಚಿವರ ಬಗ್ಗೆ ಕಳಕಳಿಯಿಂದ ಕೇಳ್ತಾ ಇದ್ದೀವಿ. ಮಾನ್ಯ ಸುಧಾಕರ್ ಸಾಹೇಬ್ರೆ, ನಮ್ಮ ಕಲ್ವಳ್ಳಿ ಭಾಗಕ್ಕೆ ಬಹಳ ಮಲದಾಯಿ ಧೋರಣೆ ತೋರಿಸ್ತಾ ಇದ್ದೀಯ ನೀನು. ದಯವಿಟ್ಟು ದಿಂಡಾವರದ ಕಲ್ವಳ್ಳಿ ಭಾಗಕ್ಕೆ ನೀನು ದಯವಿಟ್ಟು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಿಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ನಿನಗೆ ಬಹಳ ಹೋರಾಟ ಮಾಡಿ ನಿನ್ನ ಬಗ್ಗೆ ಬಹಳ ನಾವು ಗೌರವ ಕೊಟ್ಕೊಂಡು ಇಷ್ಟು ವರ್ಷ ಕಾಲ 3 ಬಾರಿ ನೀನು ಗೆದ್ದಿದ್ರು ಸಮೇತ ನಿನಗೆ ಬಹಳ ಗೌರವ ಕೊಟ್ಕೊಂಡು ನಾವು ದಿಂಡಾವರ ಗ್ರಾಮದಸ್ಥರು ನಾವೆಲ್ಲ ನಮ್ಮ ಗ್ರಾಮಸ್ಥರೆಲ್ಲ ನಿಮ್ಮನ್ನ ಇದು ಮಾಡ್ಕೊಂಡಿದ್ದೀವಿ. ನೀರಿನ ಬಗ್ಗೆ ನಿಮ್ಗೆ ಕೇಳ್ತಾ ಇದ್ವಿ, ಆದ್ರೂ ನಮಗೆ ಮಲ್ದಾಯಿ ಧೋರಣೆ ತೋರಿಸ್ತಾ ಇದ್ರ. ನಮ್ಗೆ ನೀರು ಕೊಡ್ದಲೆ ನೀವು ಎಂದು ನೀರು ಕೊಡೋದು ಬರೇ ಪರಶುರಾಂಪುರ, ಚಳ್ಳಕೆರೆ, ಮೊಣಕಾಲ್ಮೂರು, ಇಲ್ಲಿಗೆ ಬಾಗೋಡ ಅಂತ ಇಲ್ಲಿಗೆ ತಗೊಂಡು ಹೋಗ್ತೀರಿ. ನಮ್ಮ ಕಲ್ಲುಳ್ಳಿ ಭಾಗದ ಜನ ಏನು ನಾವೇನು ಪಾಪ ಮಾಡಿದ್ವಿ ಸ್ವಾಮಿ ಸಚಿವರು ನಿಮಗೆ? 3 ಬಾರಿ ಗೆಲ್ಸಿದ್ವಲ್ಲ ನಿಮ್ಗೆ, 3 ಬಾರಿ ಗೆಲ್ಸಿದ್ರು ಒಂದ್ ನೀರು ಕಲ್ಸಿದ್ರಲ್ಲ, ನಗರಸಭೆಯಿಂದ ಒಂದ್ ನೀರು ಕಲ್ಸಿದ್ರಲ್ಲ ಸ್ವಾಮಿ. ನಾವೇನು ಪಾಪ ಮಾಡಿದ್ವಿ ಕಲ್ವಳ್ಳಿ ಭಾಗದ ಜನ ನಿಮ್ಗೆ ದ್ರೋಹ ಮಾಡಿದ್ವಿ. ನೀವು 3 ಬಾರಿನೂ ಹೈಯೆಸ್ಟ್ ಲೀಡ್ ನಂಗೆ ದಿಡ್ಡವ್ರ ಗ್ರಾಮಸ್ಥರು ಗೆಲ್ಸಿ ಕಳ್ಸೋರಲ್ಲ, ನಾವೇನು ಪಾಪ ಮಾಡಿದ್ವಿ ನಿಮ್ಗೆ? ಅಷ್ಟು ಕನಿಕರ ಬೇಡವ ನಮ್ಮ ಮೇಲೆ? ದಯವಿಟ್ಟು ಒಳ್ಳೆ ನೀರನ್ನ, ಶುದ್ಧ ನೀರನ್ನ ಕುಡಿಸೋಕೆ ಕಳಿಸ್ರಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ ಮಾಡಿ ಕಳಕಳಿಯಿಂದ ಕೇಳ್ಕೊಳ್ತೀವಿ.